ಸುಶೀಲಾ ದಪ್ಪಗಾರು ದಾಳಿ ಪೀಠವನ್ನು ಮಾಡ್ತೇನೆ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಇದು ಸೌತೆಕಾಯಿ, ಹಂಗೆ ಸಕ್ಕರೆ, ಅರ್ಶಿನ ಹಿಟ್ಟು, ಮೆಣಸಿನ ಹಿಟ್ಟು, ಹಂಗೆ ಉಪ್ಪು, ಅದಕ್ಕೆ ತಕ್ಕ ಉಪ್ಪು. ಸೌತೆಕಾಯಿಯನ್ನು ಕಟ್ ಮಾಡಿ ಕೊಚ್ಚಿಡ್ತೇನೆ. ತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಚೆನ್ನಾಗಿ ಕೊಚ್ಚಬೇಕು. ಚೆನ್ನಾಗಿ ತುರಿದು ಹಿಟ್ಟ ಕಲಸಬೇಕು. ನೀನು ನೋಡುವ ಇದು ಹಾಕಿ ಇದೆಲ್ಲ ಚೆನ್ನಾಗಿ ಕಲಸಬೇಕು. ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತವು ನಾರಾಯಣ ಜಗಕ್ಕೆ. ತಾಳಿದ ರಾಮ ಸಾಮರ್ಥನು ಜಗಕ್ಕೆ, ಸತಿಯರ ವ್ರತವ ಕೆಡಿಸಿದ ರಾಮ ಶ್ರೀಪುರರ ಗೆಲ್ಲುವುದಕ್ಕೆ. ರಾಮನೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಈಗ ಹೀಗೆ ಉಂಡೆ ಮಾಡಬೇಕು. ಆಮೇಲೆ ಎಲ್ಲ ತೊಟ್ಟಿ ಎಲ್ಲ ಸುಡಬೇಕು. ತಟ್ಟಬೇಕು.
ಹೌದಲ್ಲ.
ಇನ್ನೂ ಒಣಕ್ ಮಾಡ ಅದೇ ಅಲ್ಲಿ. ರಾಮ ಜಯ ರಾಮ ಶ್ರೀರಾಮ ಜಯ ರಾಮ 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 ಕೃಷ್ಣ ರಾಮ ಹರೇ ಕೃಷ್ಣ ಕೃಷ್ಣ ಹರೇ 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 ರಾಮ ರಾಮ ಹರೇ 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 ಕೃಷ್ಣ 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 ಹರೇ ಹರೇ ರಾಮ ರಾಮ ಹರೇ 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 ಕೃಷ್ಣ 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 ಹರೇ ಹರೇ. ಎಲ್ಲ ತಟ್ಟಿ ಮುಗಿದಿದೆ. ಬಂಡೆಯಲ್ಲಿ ಸುಡುತ್ತೇನೆ. ಅದನ್ನು ಒಲೆ ಮೇಲೆ ಇಟ್ಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಲ್ಲ ಸುಡ್ತೇನೆ. ಮ್ಯಾಗಿಂದ ಸ್ವಲ್ಪ ಎಣ್ಣೆ ಬಿಡಬೇಕು.
ಇದು ತಿರ್ಸಿ ಮುಚ್ಚಬೇಕು. ಬೇಡುವೆ ಮಾಧವ, ತೋರು ನಿನ್ನೆಯ ಪಾದವ. ಬಾರಿ ಬಾರಿಗೂ ಬೇಡುತ್ತಿರುವೆನು, ಬಾರವಲಿದು ಮುರಹರಿಯೇ. ತಂಗಿ ದ್ರೌಪದಿ ನಿನ್ನಳು, ಅಣ್ಣನೇ ಪರೆಯನ್ನೋಳು. ಒಂದು ಮಾನವ ಕಾಯ್ದೆಗೆ ಇಂದು ಸಭೆಯೊಳು ಶ್ರೀಹರಿ. ಅಚ್ಯುತ ಅನಂತನೇ ಗೋಪಾಲ ಕೃಷ್ಣ ಮುಕುಂದನೇ, ರಕ್ಷಿಸೋ ನಮ್ಮ ಅನುದಿನ ಭಕ್ತಿಯಿಂದಲೇ ಬೇಡುವೆ. ಸಾರಿ ಬೇಡುವೆ ಮಾಧವ, ತೋರು ನಿನ್ನೆಯ ಪಾದ. ಎಲ್ಲ ಬೆಂದಿದೆ. ದೇವರಿಗಿಟ್ಟಿದ್ದೇನೆ. ಇದು ಎಲ್ಲರಿಗೂ ವಯಸ್ಸಾದವರು ತಿನ್ಬಹುದು, ಎಲ್ಲರೂ ತಿನ್ಬಹುದು. ಹರಗೌರಿ ತನಗೆ ಜಯ ನಮೋ ಕರುಣಾಕರ
ಭಾರಿ ಚಲೋ ಆಯ್ತು. ಹಾಂ.
ಅರೆ ಅರೆ, ನೀವಂತ.